ಸರ್ ನಮಸ್ಕಾರ, ನಿಮ್ಮ ಪರಿಚಯ ಮಾಡಿಕೊಡಿ ಸರ್, ನಮ್ಮ ತೋಟಕ್ಕೆ ಬಂದಿದ್ದೀರ ಅಪರೂಪಕ್ಕೆ.
ನಮಸ್ಕಾರ. ಏ ನಮ್ದೆಲ್ಲ ಏನು ಪರಿಚಯ. ನಮಸ್ಕಾರ. ಬಹುತೇಕ ನನ್ನ ಪರಿಚಯ ಎಲ್ರಿಗೂ ಇರುತ್ತೆ ಅಂತ ಭಾವಿಸಿದ್ದೀನಿ. ಯಾಕೆಂದರೆ ತಾವೆಲ್ಲರೂ ಕೂಡ ನಾನು ನೋಡಿರ್ತೀರಿ. ಈ ನಾಡಿನ ಅಜ್ಜಿ, ಪ್ರತಿಯೊಬ್ಬರ ಮನೆಯ ಅಜ್ಜಿ ತಿಮ್ಮಕ್ಕಜ್ಜಿ, ಮರಗಳೇ ತನ್ನ ಮಕ್ಕಳೆಂದು ಬೆಳೆಸಿದ ವಿಶ್ವದ ಏಕೈಕ ಮಹಿಳೆ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕವರ ಮಗ ಉಮೇಶ್ ಅಂತ ಗೊತ್ತು ತಮಗೆ. ನಾನು ಸ್ವಲ್ಪ ಅಡಿಕೆ ಗಿಡ ಹಾಕಬೇಕು ಅಂತೇಳಿ ಅನ್ಕಂಡ ಅಂತ ಏನು ಅಂದ್ಕೊಂಡಿರ್ಲಿಲ್ಲ. ಸುಮ್ಮನೆ ಯೂಟ್ಯೂಬಲ್ಲಿ ನೋಡಬೇಕಾದ್ರೆ ಉದಯ್ ಅವ್ರದ್ದು ಒಂದು ವಿಡಿಯೋ ನೋಡಿದ್ದೆ ಒಂದು ಆರು ತಿಂಗಳ ಹಿಂದೆ. ಈ Mohith nagara ಬೇರೆ ಬೇರೆ ತಳಿಗಳ ಬಗ್ಗೆ ಅವರು ವಿವರಣೆ ಕೊಟ್ಟಿದ್ದರು. ಸ್ವಲ್ಪ ನಾವೊಂದು ಸ್ವಲ್ಪ ಯಾಕೆ ಅಡಿಕೆ ಗಿಡ ಹಾಕ್ಬಾರ್ದು ಅಂತೇಳಿ ಚಿಂತನೆ ಮಾಡಿ, ಯಾಕೆಂದರೆ ತುಂಬ ಚಿಕ್ಕದ್ರಿಂದಲೂ ನಾವು ಕೃಷಿನೇ ಮಾಡ್ತಿರೋದು, ನಮ್ಮ ಕುಟುಂಬನೇ ಕೃಷಿಕರ ಕುಟುಂಬ. ಅಂಥ ಸಂದರ್ಭದಲ್ಲಿ ಇವರ ತೋಟಕ್ಕೊಂದ್ಸರಿ ಭೇಟಿ ಕೊಡಬೇಕು ಅಂತೇಳಿ ಒಂದು ಮೂರು ಸರಿ ಭೇಟಿ ಮಾಡಿದ್ವಿ ಇವ್ರ ತೋಟಕ್ಕೆ, ಇವ್ರ ಕುಟುಂಬಕ್ಕೆ. ಕುಟುಂಬನೆಲ್ಲ ಭೇಟಿ ಮಾಡಿದ್ವಿ. ತುಂಬ ಅದ್ಭುತವಾಗಿ ತೋಟವನ್ನು ನಿರ್ವಹಣೆ ಮಾಡಿದ್ದಾರೆ. ಇಂಥವರಿಗೆ ಸರ್ಕಾರಗಳು ಪ್ರಶಸ್ತಿಯನ್ನು ಕೊಡಬೇಕು. ಎಲ್ಲರೂ ತೋಟ ಮಾಡ್ತಾರೆ, ಅವ್ರ ಸ್ವಾರ್ಥಕ್ಕೆ ಬಳಸ್ಕೊಂತಾರೆ. ಆದರೆ ಇವರು ತಾವು ಕೃಷಿ ಮಾಡೋದ್ರ ಜೊತೆಗೆ ಕೃಷಿಯ ಸಮಗ್ರ ಮಾಹಿತಿಯನ್ನು ಎಲ್ರಿಗೂ ಕೂಡ ತಲುಪೋ ರೀತಿಯಲ್ಲಿ ಅದನ್ನು ನೋಡ್ಕೊಳ್ತಾ ಕೃಷಿ ಮಾಡುವಂತೆ ಪ್ರೇರೇಪಣೆ ಕೊಡುವಂತಹ ಕೆಲಸವನ್ನು ಮಾಡ್ತಿದ್ದಾರೆ. ಇವತ್ತು ನಮ್ಮ ದೇಶದಲ್ಲಿ ಬಹುತೇಕರು ಕೃಷಿಯನ್ನು ತೊರೆದು ಸಿಟಿಗಳನ್ನ ಸೇರ್ತಾ ಇದ್ದಾರೆ. ಎಷ್ಟೋ ಭೂಮಿಗಳು ಹಾಳು ಬೀಳ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಇವ್ರ ಕುಟುಂಬ ಏನು ಅವಿಭಕ್ತ ಕುಟುಂಬ, ಎಲ್ಲರೂ ಕೂಡ ಅಣ್ಣ ತಮ್ಮ ಎಲ್ಲರೂ ಕೂಡ ಒಟ್ಟಿಗಿದ್ದಾರೆ. ಇವರು ರಾಘವೇಂದ್ರ ಅವರು, ಚಂದ್ರಪ್ಪ ಅಂತಾರೆ, ಇವರು ಕೂಡ ಭಾಳ ಪ್ರೀತಿಯಿಂದ ಬಂದಂಥ ಎಲ್ಲ ರೈತರಿಗೆ ಮಾಹಿತಿಯನ್ನು ಕೊಡ್ತಾ ಯಾವ ಥರ ಬೆಳಿಬೇಕು, ಯಾವ ಥರ ಗೊಬ್ಬರಗಳ್ನ ಹಾಕಬೇಕು, ಯಾವ ಥರ ಅದನ್ನು ಮಾರ್ಕೆಟಿಂಗ್ ಮಾಡಬೇಕು, ಎಲ್ಲ ರೀತಿ ಸರ್ಕ ಒಂದು ಸರ್ಕಾರ ಮಾಡೋಂಥ ಕೆಲಸವನ್ನು ಒಬ್ಬ ರೈತ, ಸಾಮಾನ್ಯ ರೈತ ಮಾಡ್ತಿದ್ದಾನೆ. ಅದು ಭಾಳ ಸಂತೋಷ. ಹಾಗಾಗಿ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತೇನೆ, ಇಂಥವ್ರನ್ನ ಗುರುತಿಸಿ ಸರ್ಕಾರಗಳು ಕರ್ಕೊಂಡೋಗಿ ಪ್ರಶಸ್ತಿ ಕೊಡಬೇಕು. ಯಾರು ಅರ್ಜಿ ಹಾಕಿದ್ರು, ಯಾರು ಶಿಫಾರಸ್ ಮಾಡಿದ್ರು ಅಂಥವ್ರಿಗೆ ಕೊಡೋಕ್ಕಿಂತ ಇಂಥವ್ರು ನಾವು ಕರ್ಕೊಂಡೋಗಿ ಗೌರವ ಮಾಡಿದಾಗ ಭಾಳ ಅದಕ್ಕೊಂದು ಅರ್ಥ ಬರ್ತದೆ. ಇವ್ರ ನರ್ಸರಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವ್ರ ನರ್ಸರಿಯಲ್ಲಿ ನಾನು Mohith nagara ಅನ್ನೋ ಒಂದು ತಳಿಯ ಗಿಡಗಳನ್ನ ಸುಮಾರು ಒಂದು ಸಾವಿರ ಗಿಡಗಳನ್ನ ತಗೊಂಡು ಹೋಗ್ತಾ ಇದ್ದೀನಿ. ಇವರು ಮಿಶ್ರ ಬೆಳೆಗಳನ್ನ ಬೆಳೆದಿದ್ದಾರೆ. ಇವ್ರ ತೋಟ ಬರೀ ಅಡಿಕೆ ಒಂದೇ ಬೆಳೆದಿಲ್ಲ, ಅಡಿಕೆ, ಬಾಳೆ, ಏಲಕ್ಕಿ, ಚಕ್ಕೆ, ಏನು ದಾಲ್ಚಿನ್ನಿ ಅಂತೀವಿ ಅದು, ಲವಂಗ, ಬೇರೆ ಬೇರೆ ಥರದ್ದೆಲ್ಲ ಸಮಗ್ರವಾದ ಕೃಷಿಯನ್ನು ಮಾಡಿದ್ದಾರೆ. ಇವ್ರ ತೋಟಕ್ಕೆ ತಾವು ವಿಜಯ ಯಾರಾದರೂ ಆಸಕ್ತರು, ಕೃಷಿ ಆಸಕ್ತರು ಭೇಟಿ ಮಾಡಿ.
ತಾವು ಕೂಡ ಮುಂದೆ ತಮ್ಮ ಜಮೀನಲ್ಲಿ ಯಾವ ಥರ ಮಾಡ್ಬೋದು ಅಂತ ತಿಳ್ಕೊಬೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೇದಾಗಲಿ. ಅದಕ್ಕಿಂತ ಶರಣ ಪರಂಪರೆನ ಇವ್ರ ಮನೆಗೆ ಬಂದಾಗ ನೋಡಿದೆ, ಅತಿಥಿಗಳನ್ನ ಯಾವ ರೀತಿ ಸತ್ಕಾರ ಮಾಡ್ತಾರೆ ಅಂತ. ದಾಸೋಹದ ಪರಂಪರೆಯನ್ನು ಉಳಿಸ್ಕೊಂಡು ಬಂದಿದ್ದಾರೆ, ತುಂಬ ಸಂತೋಷ ಆಯಿತು. ಕೆಲವರು ಶರಣ ಪರಂಪರೆಯನ್ನು ಹೇಳ್ತಾ ಹೋಗ್ತಾರೆ, ಅಳವಡಿಸ್ಕೊಂಡಿರಲ್ಲ. ಆದರೆ ಇವರು ಶರಣ ಪರಂಪರೆ, ಕೃಷಿ ಕೃಷಿ ಪರಂಪರೆ ಎಲ್ಲದನ್ನೂ ಕೂಡ ಭಾಳ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ದಾರೆ. ಏನೋ ಅವ್ರ ಮುಂದೆ ನಾನು ಹೊಗಳ ಕೇಳ್ತಾ ಇಲ್ಲ ಈ ಮಾತನ್ನು. ನಾಲ್ಕು ಸರಿ ಬಂದು ನನ್ನ ಅನುಭವಕ್ಕೆ ಬಂದ ಮಾತುಗಳನ್ನಷ್ಟೇ ನಾನು ಹೇಳ್ತಾ ಇದ್ದೀನಿ. ಇಂತಹ ಕೃಷಿಕರು ನಮ್ಮ ಸಮಾಜಕ್ಕೆ ತುಂಬ ಆದರ್ಶ. ಕೃಷಿ ಅಂದರೆ ಹಿಂದೆ ಮನೆ ಮಂದಿ ಎಲ್ಲ ಸಾಯ ಅನ್ನೋ ಥರ ಇತ್ತು, ಆದರೆ ಇವತ್ತು ಕೃಷಿ ಅಂದರೆ ಮನೆ ಮಂದಿ ಎಲ್ಲ ಬೆಳೆಯೋ ಅನ್ನೋ ಥರ ಇವರು ಮಾಡಿ ತೋರಿಸಿದ್ದಾರೆ. ಇವ್ರಿಗೆ ಒಳ್ಳೇದಾಗಲಿ. ನಮಸ್ಕಾರ. ಕೃಷಿ ಈ ದೇಶದ ಬೆನ್ನೆಲುಬು ಅಷ್ಟೇ ಅಲ್ಲ, ಜಗತ್ತಿನ ಬೆನ್ನೆಲುಬು. ಎಲ್ಲರೂ ಕೂಡ ಕೃಷಿಕರನ್ನ ಗೌರವಿಸಬೇಕು, ಕೃಷಿಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ನಮಸ್ಕಾರ. ಎಲ್ಲರೂ ಗಿಡ ನೆಡಿ, ಮರ ಬೆಳೆಸಿ, ನಮ್ಮ ಪರಿಸರವನ್ನು ಶುದ್ಧವಾಗಿ ಇಟ್ಕೊಳ್ಳಿ. ನಮಸ್ಕಾರ.
ಹಾ ನಮಸ್ಕಾರ.
ನಮಸ್ತೆ ಸರ್.
ನಿಮ್ದು ಬಯೋಡಾಟಾ ಒಂಚೂರು ಹೇಳಿದ್ರೆ ನನ್ಗೆ ಪುಣ್ಯ ಬರ್ತದೆ.
ನನ್ನ ಹೆಸರು ದಯಾಮಯ ಅಂತೇಳಿ.
ಹ್ಮ್
ಈ ಸಾಲುಮರದ ತಿಮ್ಮಕ್ಕ ಅವ್ರು ಇದಾರಲ್ಲ, ಅವರು ಇದರಲ್ಲೇ ವರ್ಕ್ ಮಾಡ್ತಾರಂಥದ್ದು. ಇದು ಅವ್ರದೇನೆ, ಸಾಲುಮರದ ತಿಮ್ಮಕ್ಕ ಅವ್ರದೇನೆ. ಅವ್ರ ಮಗ ದತ್ತುಪುತ್ರ ಇದಾರಲ್ಲ ಉಮೇಶ್ ಅವರು, belluru ಉಮೇಶ್ ಅವರೇ ಇದನ್ನ ನೋಡ್ಕೋತಾ ಇರೋದು.
ಹಾಂ, ನಮಸ್ಕಾರ. ನಮ್ಮ ಹೆಸರು ಜಗದೀಶ್ ಅಂತ. ಸಾಲುಮರದ ತಿಮ್ಮಕ್ಕವರದ್ದು ಮಗನಾದ ದತ್ತುಪುತ್ರನಾದ ಉಮೇಶ್ ಅವ್ರ ಜೊತೆ ನಾವು ಕೆಲಸ ಮಾಡ್ಕೊಂಡಿದ್ದೀವಿ. ಈಗ ಅಡಿಕೆ ಗಿಡ ತಂದಿರೋ ಕಾರಣದಿಂದ ಈಗ ನಿಮ್ಮ ಕಡೆಯಿಂದ ನಾವು ಕೇಳಬೇಕನ್ನೋದು ಇಷ್ಟೇ. ಇದು ಎಲ್ಲಿಂದ ಬಂದಿರೋದು ಅಂತ ಹೇಳಿದ್ರೆ ನಮಗೆ ಗೊತ್ತಾಗುತ್ತೆ ಸರ್.
ಇದು ಎಲ್ಲಿಂದ ಅಂದ್ರೆ ಸರ್, ಶಿವಮೊಗ್ಗ ಡಿಸ್ಟಿಕ್ಕು, ಶಿಕಾರಿಪುರ ತಾಲೂಕು, hirejamburu ಎಂಬ ಗ್ರಾಮದಿಂದ ತಗೊಂಡ್ ಬಂದಿದ್ದಾರೆ.
ಹ್ಞೂ ಹಾಂ
ನಮ್ಮ ಮನೆಗೆ ಆಕ್ಚುಲಿ ಅವ್ರು ಮೂರು ಸತಿ ವಿಸಿಟ್ ಕೊಟ್ಟಿದ್ರು.
ಹಾಂ
ಮೂರು ಸತಿ ವಿಸಿಟ್ ಕೊಟ್ಟು ತೋಟನೆಲ್ಲ ವೀಕ್ಷಣೆ ಮಾಡಿದ್ರು.
ಹ್ಞೂ
ತೋಟ ತುಂಬಾ ಚೆನ್ನಾಗಿದೆ, ಅಡಿಕೆ ಸೊಸಿನೂ ಸಹ ತುಂಬಾ ಚೆನ್ನಾಗಿದೆ. ನಮ್ಮಲ್ಲಿ ಎರಡು ತರದ ಅಡಿಕೆ ಸೊಸೆಯನ್ನು ಮಾಡ್ತೇವೆ.
ಹಾಂ
ಒಂದು ಎಸ್ ಎ ಎಸ್ ಅಂತೇಳಿ, ಒಂದು Mohith nagara ಅಂತಂದೇಳಿ.
ಹಾಂ ಹಾಂ
ಇವ್ರು ಮೋಹಿತ್ ನಗರನೂ ತಳಿನೂ ಸಹ ತಂದಿದ್ದಾರೆ ಅಡಿಕೆ ಸೊಸೆನ, ಮತ್ತೆ ಎಸ್ ಎ ಎಸ್ ಒಂದ್ ತಳಿನೂ ಸಹ ತಂದಿದ್ದಾರೆ.
ಹಾಂ ಹ್ಞೂ
ಎಲ್ಲದಕ್ಕಿಂತ ಅದೃಷ್ಟ ಸಾಲ್ಮರದ ಆ ತಿಮ್ಮಕ್ಕ ಅಮ್ಮನವ್ರು ನೋಡೋದೊಂದು ದೊಡ್ಡ ಭಾಗ್ಯ ಇತ್ತು ನಮಗೆ, ಅದೊಂದು ಸಿಕ್ಕಿದೆ.
ಹ್ಞೂ ಹೌದು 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 ಸರ್.
ಅದು ನೂರ ಹದಿನಾಲ್ಕನೇ ವಯಸ್ಸಿನಲ್ಲಿ.
ಹೌದು
ಎರಡನೇದು ಅವ್ರ ಹೊಲಕ್ಕೆ ಬಂದು ನಿಂತ್ಕೊಂಡು ಆ, ಸೊಸೆಯನ್ನು ಹಚ್ಚಿಸ್ತಾ ಇದ್ದೇನೆ.
ಹೌದು ಸರ್.
ನನಗಂತೂ ತುಂಬಾ
ನಿಮ್ಗೆ ನಿಮಗೆ ಧನ್ಯವಾದ ಸರ್. ನಿಜವಾಗ್ಲೂ ಎಷ್ಟು ದಿವಸ ಬಂದು ಮೂರು ದಿವಸ ಆಯಿತು ಇಲ್ಲೇ ಇಲ್ಲೇ ಇದ್ಕೊಂಡು ನಮಗೆ ಹೆಲ್ಪ್ ಮಾಡಿದ್ದಕ್ಕೆ ತುಂಬ ಧನ್ಯವಾದ ಹೇಳ್ತಿದ್ದೀವಿ.
ಹ ಹ ಹ್ಮ್
ನಿಮ್ಮ ಕಡೆಯಿಂದ ಎಷ್ಟು ಸಹಾಯ ಆಗುತ್ತೆ ಅಷ್ಟು ನಮಗೆ ಕೇಳಿದ್ದು ಮಾಡಿದ್ದೀರಾ, ಧನ್ಯವಾದ, thanks ಅಂತ ಹೇಳ್ತೀವಿ sir.
ಹ್ಮ್ Okay sir, okay, thank you sir, thank you sir. Sir ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ?
ದಯಾಮಯ ಅಂತೇಳಿ.
ದಯಾಮಯ. ನಿಮ್ಮ ಹೆಸರು ಜಗ್ಗ ಅಂತ.
ಜಗದೀಶ್ ಅಂತ.
Okay sir, thank you sir.
ಅಮ್ಮ ನಮಸ್ಕಾರ. ನಿಮಗೆ ಎಷ್ಟು ನೂರ ಹದಿನಾಲ್ಕು ವರ್ಷ ಆಗಿದೆ ಈಗ?
ವಿಡಿಯೋ ಏನು ಬೇಡ ಬಿಡಿ ಸರ್.
ಬೇಡ ಬೇಡ.
ಮಾಡ್ಕೊಂಡ್ರಿ ಮಾಡ್ಕೊಂಡು ಪರವಾಗಿಲ್ಲ, ನಮ್ಮ ನೆಂಟ್ರೆ ಅವ್ರು ತಡ್ರಿ. ಫೋಟೋ ತಗೊಂಡ್ರಿ, ಕುತ್ಕೊಂಡು ಸುತ್ತ ಕುತ್ಕೊಳ್ರಿ ಸುತ್ತ.
ಕೂತ್ಕೊ ಅಣ್ಣ, ಕೂತ್ಕೊ.
ಬರ್ರಿ ಈ ಕಡೆ ಕುತ್ಕೊಳ್ಳಿ ಆಂಟಿ.
ಅದು ಇಷ್ಟು ವಯಸ್ಸಾದ್ರೆ ಮಧುಣ್ಣ ಎಷ್ಟು ನೂರ ಹದಿನಾಲ್ಕು ವರ್ಷ ಆಗಿದೆ ಅಮ್ಮರಿಗೆ.
ಚಂದ ಐತಲ್ಲ ಅಮ್ಮ.
ಮಗನು ಮಗ ಫೋಟೋ ತೆಗೆದು
ಅಮ್ಮರಿಗೆ ಮೈಲಿ ದೊಡ್ಡ ನೂರ ಹದಿನಾಲ್ಕು ವರ್ಷ ಆಗಿದೆ ಅಮ್ಮರಿಗೆ.
ಗಾಡಿ ಕೊಡ್ಲಾ?
ಊಟ.
ಹೈದರಾಬಾದ್ ಹೊರಟಿದ್ದೀರಮ್ಮ ಈಗ?
ಸಿಸ್ಟರ್ ಒಂದು ಪ್ಯಾಡ್ ಕೊಡಿ ಬೇಗ.
ಹೈದರಾಬಾದ್ ಹೋಗ್ತಾ ಇದಾರಮ್ಮ.